ನೋಡಿ, ಕನ್ಹೇರಿ ಶ್ರೀಗಳಿಗೆ ಇದೀಗ ವಿಜಯಪುರದಲ್ಲಿ ಅದ್ದೂರಿ ಸ್ವಾಗತವನ್ನು ಕೋರಲಾಗಿದೆ. ನಿರ್ಬಂಧ ತೆರವಿನ ಬಳಿಕ ವಿಜಯಪುರದಲ್ಲಿ ಇದೀಗ ಶ್ರೀಗಳು ಪ್ರವೇಶ ಮಾಡಿದ್ದಾರೆ. ಬಸವಾದಿ ಶರಣರ ಹಿಂದೂ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಾರೆ. ಸಚಿವ ಎಂಬಿ ಪಾಟೀಲ್ ಕ್ಷೇತ್ರದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. Lingayat ರ ವಿರುದ್ಧ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು ಈ ಹಿಂದೆ ಕನ್ಹೇರಿ ಶ್ರೀಗಳು. ಇನ್ನು ವಿವಾದ ಹೇಳಿಕೆಯನ್ನ ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ನಿರ್ಬಂಧವನ್ನ ಹೇರಲಾಗಿತ್ತು. ಇದೀಗ ನಿರ್ಬಂಧ ಮುಗಿದ ಹಿನ್ನೆಲೆಯಲ್ಲಿ ಕನೇರಿ ಮಠದ ಕಾಡಸಿದ್ದೇಶ್ವರ ಶ್ರೀಗಳು ಇದೀಗ ವಿಜಯಪುರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಶ್ರೀಗಳಿಗೆ ಭವ್ಯ ಸ್ವಾಗತವನ್ನ ಕೋರಲಾಗಿದೆ. ತಾವು ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ವಿಜಯಪುರದಲ್ಲಿ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳಿಗೆ ಭವ್ಯ ಸ್ವಾಗತವನ್ನ ಕೋರಲಾಗಿದೆ. ಈ ಹಿಂದೆ ಶ್ರೀಗಳಿಗೆ ವಿಜಯಪುರಕ್ಕೆ ಬರಬಾರದು ಅಂತ ಅವರಿಗೆ ಘೇರವನ್ನ ಹಾಕಲಾಗಿತ್ತು. ಹಾಗಾಗಿ ಇದೀಗ ವಿಜಯಪುರದಲ್ಲಿ ಅದ್ದೂರಿ ಸ್ವಾಗತವನ್ನ ಕೋರಲಾಗಿದೆ ನಿರ್ಬಂಧ ತೆರವಿನ ಬಳಿಕ.
ಬಸವಾದಿ ಶರಣರ ಏನು ಒಂದು ಸಮಾವೇಶಕ್ಕೆ ಈಗಾಗಲೇ ಸಾಕಷ್ಟು ಒಂದು ಸುಮಂಗಲಿಯರು ಕೂಡ ಏನು ಒಂದು ಕುಂಭಮೇಳದೊಂದಿಗೆ ಹೋಗ್ತಾ ಇದ್ದಾರೆ. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಸಾವಿರಾರು ಜನ ಇವತ್ತಿನ ದಿವಸ ಈ ಒಂದು ಸಮಾವೇಶಕ್ಕೆ ಅನೇಕ ಒಂದು ಹೆಂಗಳಿಯರು ಅಂದರೆ ಈ ಒಂದು ಸುಮಂಗಲಿಯರು ಕೂಡ ಈ ಒಂದು ಕುಂಭಮೇಳದೊಂದಿಗೆ ಸ್ವಾಮೀಜಿಯವರ ಮೆರವಣಿಗೆಯಲ್ಲಿ ಕೂಡ ತೊಡಗಿದ್ದಾರೆ. ಸಾವಿರಾರು ಹೆಣ್ಣು ಮಕ್ಕಳು ಇವತ್ತಿನ ದಿವಸ ಏನು ವಿಶೇಷವಾಗಿ ಕುಂಭವನ್ನು ಹೊತ್ಕೊಂಡು ಸ್ವಾಮೀಜಿಯನ್ನು ಬರಮಾಡಿಕುವ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಏನು ಹೆಣ್ಮಕ್ಳು ಕೂಡ ಇವತ್ತಿನ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ಈಗ ಒಂದು ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ. ಏನು ಹಿಂದೆ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ಮುಂದೆ ಮುಂದೆ ಈಗಾಗಲೇ ಏನು ವೇದಿಕೆ ಕಡೆಗೆ ಈ ಸಾವಿರಾರು ಜನ ಹೆಣ್ಮಕ್ಳು ಕೂಡ ಕುಂಭವನ್ನು ಹೊತ್ಕೊಂಡು ಹೋಗ್ತಾ ಇರತಕ್ಕಂತ ದೃಶ್ಯ ಈಗಾಗಲೇ ಬಬಲೇಶ್ವರ ಒಂದು ಗ್ರಾಮದಲ್ಲಿ ಬಹಳಷ್ಟು ಏನು ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ಎಲ್ಲಾ ಹೆಂಗಳೆಯರು ಕೂಡ ಒಂದು ಕುಂಭ ಹೊತ್ತು ಹೋಗ್ತಾ ಇರತಕ್ಕಂತ ದೃಶ್ಯ. ಬಸವಾದಿ ಶರಣರ ಒಂದು ಸಮಾವೇಶಕ್ಕೆ ಈಗಾಗಲೇ ಕನ್ನೇರಿ ಶ್ರೀಗಳು ಕೂಡ ನಗರದಲ್ಲಿ ಬಂದಿಳಿದಿದ್ದಾರೆ. ಶ್ರೀಗಳು ಈಗ ನಮ್ಮ ಜೊತೆಗಿದ್ದಾರೆ. ಶ್ರೀಗಳು ಈ ಒಂದು ಕಾರ್ಯಕ್ರಮದ ವಿಷಯವಾಗಿ ಏನ್ ಹೇಳ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಸಾಕಷ್ಟು ಭಕ್ತರು ಈಗ ಕುತೂಹಲದಿಂದ ಕಾಯ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು?
ಉದ್ದೇಶ ಏನಿಲ್ಲ, ನಾವೆಲ್ಲರೂ ಒಂದೇ ಪ್ರೀತಿಯಿಂದ ಇರಬೇಕು. ಆಮೇಲೆ ನಮ್ಮ ಹಿಂದೂ ಪರವಾದಂತಹ ದೇವತೆಗಳನ್ನ ಬೈಯುವಂತವರಿಗೆ ನಾವು ಆ ತರ ಬೈಬೇಡ್ರಿ ಅನ್ನೋ ಅಂತ ಹೇಳುವ ಸಂದೇಶಕ್ಕಾಗಿ ಇಷ್ಟು ಕೂಡಿದ್ದು, ಮತ್ತೇನು ಬೇರೆ ಏನಿಲ್ಲ.
ಈ ಇವತ್ತಿನ ದಿವಸ ಈ ಒಂದು ಬಬಲೇಶ್ವರ ಮತಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಸ್ವಾಮೀಜಿಯವರು ಕನ್ಹೇರಿ ಶ್ರೀಗಳಿಗೆ ಇಲ್ಲಿಂದ ದಿಗ್ಬಂಧನ ಹಾಕಿದ್ರು. ಈ ನಿಟ್ಟಿನಲ್ಲಿ ಇಲ್ಲೇ ಒಂದು ಕಾರ್ಯಕ್ರಮ ನಿಯೋಜನೆ ಮಾಡಿದಿರಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಅವರು ಎಲ್ಲ ಪ್ರೀತಿಯಿಂದ ಕರ್ದಾರ, ಇಲ್ಲಿಗೆ ಮೊದಲು ಬಂದಾರ ಅವರು. ನೀವು ಕರೆದ್ರೆ ನಿಮ್ಗಿಲ್ಲೇ ಬರ್ತಾರ ಅವ್ರು, ಹಂಗೇನಿಲ್ಲ. ನೀವು ಮೊದಲು ಇಲ್ಲೇ ಕರ್ದಾರ, ಇಲ್ಲೇ ಬಂದಾರ. ನಾಳೆ ನಿಮ್ ಊರಾಗ ಕರೆದ್ರು ನಿಮ್ ಊರಾಗೂ ಬರ್ತಾರ, ಅದ್ರ ಏನ್ ಹಂಗೇನಿಲ್ಲ.
ಅದರ ಜೊತೆಗೆ ಶ್ರೀಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಶ್ರೀಗಳು ಕೂಡ ಏನ್ ಹೇಳ್ತಾರೆ? ಶ್ರೀಗಳೇ, ಈಗಾಗಲೇ ಬಹಳಷ್ಟು ಒಂದು ಭಕ್ತರ ನಿರೀಕ್ಷೆಯಲ್ಲಿ ಇದ್ರು, ಶ್ರೀಗಳಿಗೋಸ್ಕರ ಕಾಯ್ತಾ ಇದ್ರು. ಈ ನಿಟ್ಟಿನಲ್ಲಿ ನೀವು ಸಮಾವೇಶದ ವಿಷಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ಪೂಜ್ಯರು ಏನ್ ಹೇಳಿದಾರಲ್ಲ ನಮ್ಮ ಸಾರಂಗಮಠದ ಶ್ರೀಗಳು, ಅದೇ ನಮ್ಮ ಅಭಿಪ್ರಾಯ. ಇಲ್ಲಿ ನಾವು ಬಂದದ್ದು ಇದೇ ಉದ್ದೇಶ. ಇಲ್ಲಿ ಕರೆದ್ರು ಇಲ್ಲಿ ಬಂದೀವಿ.
ಈ ರೀತಿಯಾದಂತಹ ಬೃಹತ್ ಒಂದು ಭಕ್ತರ ಮಧ್ಯೆಯೂ ನಿಮಗೆ ಎಷ್ಟೊಂದು ಇದು ಅನಿಸ್ತಾ ಇದೆ? ಯಾಕಂದ್ರೆ ಈಗಾಗಲೇ ವಿಜಯಪುರ ಜಿಲ್ಲಾಧಿಕಾರಿಗಳು ತಮ್ಮನ್ನ ಈ ಒಂದು ಜಿಲ್ಲೆಗೆ ಆಗಮಿಸಬಾರದಂತ ಆದೇಶ ಹೊರಡಿಸಿದ್ರು. ಆ ನಿಟ್ಟಿನಲ್ಲಿ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದರಿಂದ ಏನ್ ಗೊತ್ತಾಗ್ತೈತಿ ಅಂದ್ರ, ಸರ್ಕಾರ ಏನ ನಿರ್ಣಯ ಮಾಡುತ್ತಾ ಅದನ್ನ ಜನರ ಮನಸ್ಸಿನಲ್ಲಿ ಅದ್ರ ಬಗ್ಗೆ ಎಷ್ಟು ರೋಷ ಇದೆ ಅನ್ನೋದನ್ನು ವ್ಯಕ್ತಪಡಿಸ್ತಾ ಇದೆ.
ಈಗ ಇವತ್ತಿನ ದಿವಸ ಭಕ್ತರು ಬಹಳಷ್ಟು ಖುಷಿಯಾಗಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಗುರು?
ಎಲ್ಲರೂ ಶಾಂತತೆಯಿಂದ ಕಾರ್ಯಕ್ರಮ ಸಂಪನ್ನಗೊಳಿಸೋಣ ಅಂತ ಹೇಳ್ತೇನೆ. ಮತ್ತು.
ನೋಡಿ, ಕನ್ಹೇರಿ ಶ್ರೀಗಳಿಗೆ ಇದೀಗ ವಿಜಯಪುರದಲ್ಲಿ ಅದ್ದೂರಿ ಸ್ವಾಗತವನ್ನ ಕೋರಲಾಗಿದೆ. ನಿರ್ಬಂಧ ತೆರವಿನ ಬಳಿಕ ವಿಜಯಪುರದಲ್ಲಿ ಇದೀಗ ಶ್ರೀಗಳು ಪ್ರವೇಶ ಮಾಡಿದ್ದಾರೆ. ಬಸವಾದಿ ಶರಣರ ಹಿಂದೂ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಾರೆ. ಸಚಿವ ಎಂಬಿ ಪಾಟೀಲ್ ಕ್ಷೇತ್ರದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. Lingayat ರ ವಿರುದ್ಧ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು ಈ ಹಿಂದೆ ಕನ್ಹೇರಿ ಶ್ರೀಗಳು. ಇನ್ನು ವಿವಾದ ಹೇಳಿಕೆಯನ್ನ ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ನಿರ್ಬಂಧವನ್ನ ಹೇರಲಾಗಿತ್ತು. ಇದೀಗ ನಿರ್ಬಂಧ ಮುಗಿದ ಹಿನ್ನೆಲೆಯಲ್ಲಿ ಕನೇರಿ ಮಠದ ಕಾಡಸಿದ್ದೇಶ್ವರ ಶ್ರೀಗಳು ಇದೀಗ ವಿಜಯಪುರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಶ್ರೀಗಳಿಗೆ ಭವ್ಯ ಸ್ವಾಗತವನ್ನ ಕೋರಲಾಗಿದೆ. ತಾವು ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ವಿಜಯಪುರದಲ್ಲಿ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳಿಗೆ ಭವ್ಯ ಸ್ವಾಗತವನ್ನ ಕೋರಲಾಗಿದೆ. ಈ ಹಿಂದೆ ಶ್ರೀಗಳಿಗೆ ವಿಜಯಪುರಕ್ಕೆ ಬರಬಾರದು ಅಂತ ಅವರಿಗೆ ಘೇರವನ್ನು ಹಾಕಲಾಗಿತ್ತು. ಹಾಗಾಗಿ ಇದೀಗ ವಿಜಯಪುರದಲ್ಲಿ ಅದ್ದೂರಿ ಸ್ವಾಗತವನ್ನ ಕೋರಲಾಗಿದೆ ನಿರ್ಬಂಧ ತೆರವಿನ ಬಳಿಕ.
ಬಸವಾದಿ ಶರಣರ ಏನು ಒಂದು ಸಮಾವೇಶಕ್ಕೆ ಈಗಾಗಲೇ ಸಾಕಷ್ಟು ಒಂದು ಸುಮಂಗಲಿಯರು ಕೂಡ ಏನು ಒಂದು ಕುಂಭಮೇಳದೊಂದಿಗೆ ಹೋಗ್ತಾ ಇದ್ದಾರೆ. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಸಾವಿರಾರು ಜನ ಇವತ್ತಿನ ದಿವಸ ಈ ಒಂದು ಸಮಾವೇಶಕ್ಕೆ ಅನೇಕ ಒಂದು ಹೆಂಗಳಿಯರು ಅಂದರೆ ಈ ಒಂದು ಸುಮಂಗಲಿಯರು ಕೂಡ ಈ ಒಂದು ಕುಂಭಮೇಳದೊಂದಿಗೆ ಸ್ವಾಮೀಜಿಯವರ ಮೆರವಣಿಗೆಯಲ್ಲಿ ಕೂಡ ತೊಡಗಿದ್ದಾರೆ. ಸಾವಿರಾರು ಹೆಣ್ಣು ಮಕ್ಕಳು ಇವತ್ತಿನ ದಿವಸ ಏನು ವಿಶೇಷವಾಗಿ ಕುಂಭವನ್ನು ಹೊತ್ಕೊಂಡು ಸ್ವಾಮೀಜಿಯನ್ನು ಬರಮಾಡಿಕುವ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಏನು ಹೆಣ್ಮಕ್ಳು ಕೂಡ ಇವತ್ತಿನ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ಈಗ ಒಂದು ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ. ಏನು ಹಿಂದೆ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ಮುಂದೆ ಮುಂದೆ ಈಗಾಗಲೇ ಏನು ವೇದಿಕೆ ಕಡೆಗೆ ಈ ಸಾವಿರಾರು ಜನ ಹೆಣ್ಮಕ್ಳು ಕೂಡ ಕುಂಭವನ್ನು ಹೊತ್ಕೊಂಡು ಹೋಗ್ತಾ ಇರತಕ್ಕಂತ ದೃಶ್ಯ ಈಗಾಗಲೇ ಬಬಲೇಶ್ವರ ಒಂದು ಗ್ರಾಮದಲ್ಲಿ ಬಹಳಷ್ಟು ಏನು ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ಎಲ್ಲಾ ಹೆಂಗಳೆಯರು ಕೂಡ ಒಂದು ಕುಂಭ ಹೊತ್ತು ಹೋಗ್ತಾ ಇರತಕ್ಕಂತ ದೃಶ್ಯ. ಬಸವಾದಿ ಶರಣರ ಒಂದು ಸಮಾವೇಶಕ್ಕೆ ಈಗಾಗಲೇ ಕನ್ನೇರಿ ಶ್ರೀಗಳು ಕೂಡ ನಗರದಲ್ಲಿ ಬಂದಿಳಿದಿದ್ದಾರೆ. ಶ್ರೀಗಳು ಈಗ ನಮ್ಮ ಜೊತೆಗಿದ್ದಾರೆ. ಶ್ರೀಗಳು ಈ ಒಂದು ಕಾರ್ಯಕ್ರಮದ ವಿಷಯವಾಗಿ ಏನ್ ಹೇಳ್ತಾರೆ ಅನ್ನೋದನ್ನ ನೇರವಾಗಿ ಅವರನ್ನ ಕೇಳೋಣ. ಸಾಕಷ್ಟು ಭಕ್ತರು ಈಗ ಕುತೂಹಲದಿಂದ ಕಾಯ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು?
ಉದ್ದೇಶ ಏನಿಲ್ಲ, ನಾವೆಲ್ಲರೂ ಒಂದೇ ಪ್ರೀತಿಯಿಂದ ಇರ್ಬೇಕು. ಆಮೇಲೆ ನಮ್ಮ ಹಿಂದೂ ಪರವಾದಂತಹ ದೇವತೆಗಳನ್ನ ಬೈಯುವಂತವರಿಗೆ ನಾವು ಆ ತರ ಬೈಬೇಡ್ರಿ ಅನ್ನೋ ಅಂತ ಹೇಳುವ ಸಂದೇಶಕ್ಕಾಗಿ ಎಷ್ಟು ಕೂಡಿದ್ದು, ಮತ್ತೇನು ಬೇರೆ ಏನಿಲ್ಲ.
ಅಲ್ಲ, ಈ ಇವತ್ತಿನ ದಿವಸ ಈ ಒಂದು ಬಬಲೇಶ್ವರ ಮತಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಸ್ವಾಮೀಜಿಯವರು ಕನ್ನೇರಿ ಶ್ರೀಗಳಿಗೆ ಇಲ್ಲಿಂದ ದಿಗ್ಬಂಧನ ಹಾಕಿದ್ರು. ಈ ನಿಟ್ಟಿನಲ್ಲಿ ಇಲ್ಲೇ ಒಂದು ಕಾರ್ಯಕ್ರಮ ನಿಯೋಜನೆ ಮಾಡಿದಿರಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ಅವ್ರು ಎಲ್ಲ ಪ್ರೀತಿಯಿಂದ ಕರ್ದಾರ, ಇಲ್ಲಿಗೆ ಮೊದಲು ಬಂದಾರ ಅವರು. ನೀವು ಕರೆದ್ರೆ ನಿಮಗಿಲ್ಲೇ ಬರ್ತಾರ ಅವ್ರು, ಹಂಗೇನಿಲ್ಲ. ನೀವು ಮೊದಲು ಇಲ್ಲೇ ಕರ್ದಾರ, ಇಲ್ಲೇ ಬಂದಾರ. ನಾಳೆ ನಿಮ್ ಊರಾಗ ಕರೆದ್ರು ನಿಮ್ ಊರಾಗೂ ಬರ್ತಾರ, ಅದ್ರ ಏನ್ ಹಂಗೇನಿಲ್ಲ.
ಅದರ ಜೊತೆಗೆ ಶ್ರೀಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಶ್ರೀಗಳು ಕೂಡ ಏನ್ ಹೇಳ್ತಾರೆ? ಶ್ರೀಗಳೇ, ಈಗಾಗಲೇ ಬಹಳಷ್ಟು ಒಂದು ಭಕ್ತರ ನಿರೀಕ್ಷೆಯಲ್ಲಿ ಇದ್ರು, ಶ್ರೀಗಳಿಗೋಸ್ಕರ ಕಾಯ್ತಾ ಇದ್ರು. ಈ ನಿಟ್ಟಿನಲ್ಲಿ ನೀವು ಸಮಾವೇಶದ ವಿಷಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ಪೂಜ್ಯರು ಏನ್ ಹೇಳಿದಾರಲ್ಲ ನಮ್ಮ ಸಾರಂಗ ಮಠದ ಶ್ರೀಗಳು, ಅದೇ ನಮ್ಮ ಅಭಿಪ್ರಾಯ. ಇಲ್ಲಿ ನಾವು ಬಂದದ್ದು ಇದೇ ಉದ್ದೇಶ. ಇಲ್ಲಿ ಕರೆದ್ರು ಇಲ್ಲಿ ಬಂದೀವಿ.
ಈ ರೀತಿಯಾದಂತಹ ಬೃಹತ್ ಒಂದು ಭಕ್ತರ ಮಧ್ಯೆಯೂ ನಿಮಗೆ ಎಷ್ಟೊಂದು ಇದು ಅನಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ವಿಜಯಪುರ ಜಿಲ್ಲಾಧಿಕಾರಿಗಳು ತಮ್ಮನ್ನ ಈ ಒಂದು ಜಿಲ್ಲೆಗೆ ಆಗಮಿಸಬಾರದಂತ ಆದೇಶ ಹೊರಡಿಸಿದ್ರು. ಆ ನಿಟ್ಟಿನಲ್ಲಿ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದರಿಂದ ಏನ್ ಗೊತ್ತಾಗ್ತೈತಿ ಅಂದ್ರ, ಸರ್ಕಾರ ಏನ ನಿರ್ಣಯ ಮಾಡುತ್ತಾ ಅದನ್ನ ಜನರ ಮನಸ್ಸಿನಲ್ಲಿ ಅದ್ರ ಬಗ್ಗೆ ಎಷ್ಟು ರೋಷ ಇದೆ ಅನ್ನೋದನ್ನು ವ್ಯಕ್ತಪಡಿಸ್ತಾ ಇದೆ.
ಈಗ ಇವತ್ತಿನ ದಿವಸ ಭಕ್ತರು ಬಹಳಷ್ಟು ಖುಷಿಯಾಗಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರೂ ಶಾಂತತೆಯಿಂದ ಈ ಕಾರ್ಯಕ್ರಮ ಸಂಪನ್ನಗೊಳಿಸೋಣ ಅಂತ ಹೇಳ್ತೇನೆ. ಮತ್ತು.